ಆನಂದಪುರದ ವಿವಿಧ ಭಾಗಗಳಲ್ಲಿ ಅತಿ ವಿಜೃಂಭಣೆಯಿಂದ ನಡೆದ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯ ದಿನಾಚರಣೆ. ಆನಂದಪುರದ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಜಯಂತಿಯ ದಿನಾಚರಣೆಯಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮೋಹನ್ ಕುಮಾರ್ ಅವರು ಮಾತನಾಡಿದರು.
ಎಲ್ಲರಿಗೂ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನ ಜಯಂತಿಯ ಶುಭಾಶಯಗಳು. ಪ್ರಪಂಚ ಕಂಡ ಅಹಿಂಸಾವಾದಿ, ಭಾರತ ದೇಶದ ಸ್ವಾತಂತ್ರ್ಯಕ್ಕೆ ಕಾರಣಕರ್ತರಾದ ಮಹಾತ್ಮ ಗಾಂಧೀಜಿಯವರ ಜನ್ಮದಿನವನ್ನು ಈ ಸತಿ ಆಚರಣೆ ಮಾಡ್ತಾಯಿದ್ವಿ. ಅದು ನಮ್ಮ ಹೊಸ ಪಂಚಾಯತಿಯಲ್ಲಿ ಈ ಸತಿ ಆಚರಣೆ ಮಾಡ್ತಾಯಿದ್ವಿ. ಅವರು ದೇಶದ ಸ್ವಾತಂತ್ರ್ಯಕ್ಕೆ ಕಾರಣಕರ್ತರಾದ ಮಹಾತ್ಮ ಗಾಂಧಿಯವರು ಹಾಗೂ ಪ್ರಪಂಚದ ದೇಶದ ಎರಡನೇ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಎರಡೂ ಜನ ಜನ್ಮದಿನ ಆಚರಣೆ ಬಂದು ನಮ್ಗೆ ನಿಜವಾಗ್ಲೂ ಒಂದು ಸಂತಸದ ದಿನ. ಈ ದಿನ ನಾವೆಲ್ಲ ಅವರ ಭಾವಚಿತ್ರಗಳನ್ನು ಇಟ್ಟು ಪೂಜೆಯನ್ನು ಮಾಡಿ ಸಿಹಿಗಳನ್ನು ಹಂಚಿ ಆಚರಣೆ ಮಾಡ್ತೀವಿ. ಎಲ್ಲರಿಗೂ ಮತ್ತೊಮ್ಮೆ ಗಾಂಧಿ ಜಯಂತಿಯ ಶುಭಾಶಯ ಕೋರ್ತಾ ತಮಗೆಲ್ಲರಿಗೂ ನಮಸ್ಕಾರ.
ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ರೂಪಲತಾನವರು ಸಹ ಮಾತನಾಡಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಎಲ್ಲರಿಗೂ ಗಾಂಧಿ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಗಾಂಧೀಜಿಯವರು ನ್ಯಾಯ, ಸತ್ಯ, ಅಹಿಂಸೆಗಾಗಿ ಹೋರಾಡಿದ ವ್ಯಕ್ತಿ, ಮಹಾನ್ ನಾಯಕ. ಈ ಸಂದರ್ಭದಲ್ಲಿ ನಾನು ಹೇಳಬೇಕು ಅಂದರೆ, ಹೆಣ್ಮಕ್ಕಳಿಗೆ ಗಾಂಧೀಜಿಯವರು ರಾಮರಾಜ್ಯ ಆಗಬೇಕು ಅಂತೇಳಿ ಅವರ ಕನಸಿತ್ತು. ಹೆಣ್ಮಕ್ಕಳು ಮಧ್ಯರಾತ್ರಿಯಲ್ಲಿ ಒಬ್ಬಂಟಿಯಾಗಿ ಓಡಾಡ ಹಂಗಿರಲಿಲ್ಲ. ಈ ಸಂದರ್ಭದಲ್ಲಿ ಅವರು ಸ್ವಾತಂತ್ರ್ಯ ಸಿಕ್ಕಿ, 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿ, ಈಗ ನಮಗೆ ಮಹಿಳೆಯರಿಗೆ ಒಂದು ಹಕ್ಕನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ನಾವು ಕೃತಜ್ಞರಾಗಿರ್ತೀವಿ. ಹಾಗೆ ಈಗ ಈ ಸಂದರ್ಭದಲ್ಲಿ ನಾನು ಹೇಳಬೇಕು ಅಂತಂದರೆ, ಈಗಿನ ಮಕ್ಕಳಿಗೆ TV ಹಾಗೂ ಮೊಬೈಲ್ ಕೊಡೋದರ ಮೂಲಕ ಅಲ್ಲದೆ ನಾವು ಮಹಾನ್ ನಾಯಕರು ಅಂದರೆ ದೇಶಕ್ಕಾಗಿ ಹೋರಾಡಿದ ವ್ಯಕ್ತಿಗಳ ಬಗ್ಗೆ, ಮಹಾನ್ ನಾಯಕರ ಬಗ್ಗೆ ನಾವು ತಿಳಿಸಿಕೊಟ್ರೆ ಮುಂದೊಂದು ದಿನ ನಮ್ಮ ಮಕ್ಕಳು ಈ ದೇಶವನ್ನು ಆಳುವ ನಾಯಕರಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ.
ಆನಂದಪುರದ ನಾಡ ಕಚೇರಿ, ಕನ್ನಡ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಆನಂದಪುರ, ಕನ್ನಡ ಯುವಕ ಸಂಘ ಹಾಗೂ ಕರ್ನಾಟಕ ಪಬ್ಲಿಕ್ ಶಾಲೆ ಆನಂದಪುರ ಹಾಗೂ ಆನಂದಪುರ ಗ್ರಾಮ ಪಂಚಾಯಿತಿಯ ಸುತ್ತಮುತ್ತಲಿನ ಶಾಲೆಗಳು ಮತ್ತು ಗೌತಮಪುರ, ಆಚಾಪುರ, ಎಡೆಹಳ್ಳಿ, ಹೊಸೂರಿನ ಗ್ರಾಮ ಪಂಚಾಯಿತಿಯಲ್ಲೂ ಸಹ ವಿಶೇಷವಾಗಿ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯ ಜಯಂತಿಯ ದಿನಾಚರಣೆಯನ್ನು ಆಚರಿಸಿದರು.
ಕೆಪಿಎಸ್ಸಿ ಶಾಲೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರವಿಶಂಕರ್ ಎನ್ ಪ್ರಾಚಾರ್ಯರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಹಿರಿಯ ಉಪನ್ಯಾಸಕರಾದ Lakkappa K, Ramachandra S, Bhaskar YG, Mamata N ಹಾಗೂ ರವಿಕುಮಾರ್ ಬಿಡಿ, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಉಪಸ್ಥಿತರಿದ್ದು, ನಿರೂಪಣೆಯನ್ನು ಶ್ರೀಕಾಂತ್ ಅಡೆಮನೆಯವರು ನಡೆಸಿಕೊಟ್ಟರು. ಸರ್.
ಇಂದು ಗಾಂಧಿ ಜಯಂತಿ ಪ್ರಯುಕ್ತ ವಿಶೇಷವಾಗಿ ಕಾಲೇಜಿನ ಆವರಣದಲ್ಲಿ, ಕೆಪಿಎಸ್ನ ಆವರಣದಲ್ಲಿ ಸ್ವಚ್ಛತೆಯೇ ಸೇವೆ ಕಾರ್ಯಕ್ರಮದಡಿಯಲ್ಲಿ ನಾವು ಕಸವನ್ನು ತೆಗೆಯುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ನಾವು ಆ್ಯಕ್ಚುಲಿ ಸೆಪ್ಟೆಂಬರ್ 15ರಿಂದಲೇ ಪ್ರಾರಂಭ ಮಾಡಿದ್ದೇವೆ. ಸೆಪ್ಟೆಂಬರ್ 27ರಂದು ನಮ್ಮ ಜೊತೆಗೆ ಈ ಶಾಲೆಯ ಹಳೆಯ ವಿದ್ಯಾರ್ಥಿಗಳಾದ ಶ್ರೀ ಪ್ರಕಾಶ್ ರುಕ್ಮಯ್ಯ ಮತ್ತು ಅವರ ಎಲ್ಲ ಸಹಪಾಠಿಗಳು ಬಂದು ಅವರು ಸಹ ನಮ್ಮ ಜೊತೆ ಕೈ ಜೋಡಿಸಿದರು. ಸತತವಾಗಿ 15 ದಿನಗಳ ಕಾಲ ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವು ನಡೆಸಿ ಕಾಲೇಜಿನ ಪರಿಸರವನ್ನು ಶುಚಿ ಮಾಡುವಂಥ ಕೆಲಸ ಮತ್ತು ಮಕ್ಕಳಲ್ಲಿ ಸ್ವಚ್ಛತೆಯ ಬಗ್ಗೆ ವಿಶೇಷವಾದ ಒಂದು ಅಭಿಮಾನವನ್ನು ರೂಪಿಸಲಿಕ್ಕೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಂದು ಅಕ್ಟೋಬರ್ 2 ಮಹಾತ್ಮ ಗಾಂಧೀಜಿಯವರ ಜನ್ಮದಿನ, ಗಾಂಧಿ ಜಯಂತಿಯ ಪ್ರಯುಕ್ತವಾಗಿ ಇಂದು ವಿಶೇಷ ಕಾರ್ಯಕ್ರಮವನ್ನು ನಮ್ಮ ಪ್ರೌಢಶಾಲಾ ವಿಭಾಗದಲ್ಲಿ ಮತ್ತು ಕಾಲೇಜು ವಿಭಾಗದಲ್ಲಿ ವಿಶೇಷವಾಗಿ ಹಮ್ಮಿಕೊಳ್ಳಲಾಗಿದೆ. ಗಾಂಧೀಜಿಯವರ ತತ್ವಗಳನ್ನು ಮತ್ತು ಆದರ್ಶಗಳನ್ನು ಮಕ್ಕಳಲ್ಲಿ ರೂಪಿಸಲಿಕ್ಕೆ ನಾವು ಇವತ್ತು ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಮಕ್ಕಳು ಸಹ ವಿಶೇಷವಾಗಿ ಇವತ್ತು ಅತ್ಯಂತ ಆಸಕ್ತಿಯಿಂದ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಸೊ ಅದರ ಅಂಗವಾಗಿ ಈ ಶುಚಿತ್ವದ ಒಂದು ಕಾರ್ಯವನ್ನು ನಾವು ನಡೆಸ್ತಾ ಇದ್ದೇವೆ. ಎಲ್ಲರಿಗೂ ಸಹ ಇಂದಿನ ಗಾಂಧಿ ಜಯಂತಿಯ ಶುಭಾಶಯಗಳು.
ಪ್ರೌಢಶಾಲಾ ವಿಭಾಗದಲ್ಲಿ ನಡೆದ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯ ಜನ್ಮದಿನಾಚರಣಾ ಕಾರ್ಯಕ್ರಮದಲ್ಲಿ ರಪ್ಪ HM, Nagaraj L ಹಾಗೂ ಶಾಂತಕುಮಾರಿಯವರು ಉಪಸ್ಥಿತರಿದ್ದರು.
ಮಾಡಲಿಲ್ಲ. ಈ ಭಾರತವನ್ನು ಏನು ಬ್ರಿಟಿಷರು ಆಕ್ರಮಿಸಿಕೊಂಡಿದ್ದರು, ಅವರಿಂದ ಭಾರತ ಮಾತೆಯನ್ನು ಅಥವಾ ಅವರ ಸಂಕೋಲೆಯಿಂದ ಬಿಡಿಸಿಕೊಳ್ಳಬೇಕು ಅಂತ ಹೇಳಿಬಿಟ್ಟು ತಮ್ಮ ಜೀವನದ ಉದ್ದಕ್ಕೂ ರಾಯಲ್ ಆಗಿ ಬದುಕಬಹುದಾಗಿತ್ತು ಅವರು. ಒಂದು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿರುವಂತಹ ಒಬ್ಬ ಮಹಾನ್ ವ್ಯಕ್ತಿ ಒಬ್ಬ ಸಾಮಾನ್ಯ ಮನುಷ್ಯರ ಹಾಗೆ ಬದುಕಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡಬೇಕು ಅಂತ ಹೇಳಿಬಿಟ್ಟು ಈ ದೇಶದ ಜನರನ್ನು ಬ್ರಿಟಿಷರ ವಿರುದ್ಧ ಜಾಗೃತಗೊಳಿಸುವ ಕೆಲಸವನ್ನು ಮಾಡಿ ಅನೇಕ ಬಾರಿ ಅವರನ್ನು ಜೈಲಿಗೆ ಕಳಿಸಲಾಯಿತು. ಆ ಜೈಲಿನಲ್ಲೂ ಕೂಡ ಸುಮ್ಮನೆ ಕುಳಿತುಕೊಳ್ಳಲಿಲ್ಲ ಅವರು. ಅಲ್ಲೇ ಏನು ಮಾಡ್ತಾ ಇದ್ರು? ಪುಸ್ತಕಗಳನ್ನು ಬರಿತಾ ಇದ್ರು.
ನೋಡಿ, ಅವರ ಯಾಕೆ ನಾವು ಅವರದ್ದು ಅವರ ವಿಚಾರಗಳನ್ನೆಲ್ಲ ತಿಳ್ಕೊಳ್ಬೇಕು? ಅಥವಾ ಎಷ್ಟೋ ಜನ ಮಾತಾಡ್ತಾರೆ, ಗಾಂಧೀಜಿ ಅಂತ ಹೇಳಿದರೆ ಗಾಂಧೀಜಿಯಿಂದನೇ ಈ ದೇಶ ಹಾಳಾಗಿದೆ ಅಂತೇಳಿ ಕೆಲವರು ಮೂರ್ಖರು ಮಾತಾಡ್ತಾರೆ. ಅಂದರೆ ಯಾವುದೋ ಒಂದು ಕೋಮು ವಿಷಯವಾಗಿಯೋ ಈ ಥರ ಒಂದು ತೀರ್ಮಾನ ತೆಗೆದುಕೊಂಡು ಅವರ ಬಗ್ಗೆ ತಿಳಿದುಕೊಳ್ಳದೆ ಮಾತಾಡ್ತಾರೆ. ನೀವು ಅದನ್ನು ನಂಬಬಾರ್ದು. ಅವರ ಸಾಹಿತ್ಯ ತುಂಬ ಇದೆ. ಅವರು ಜೀವನದಲ್ಲಿ ನಡೆದುಕೊಂಡು ಬಂದಿರುವುದನ್ನು ಒಂದು ಕೃತಿ ರೂಪದಲ್ಲಿ ಕೂಡ ಬರೆದಿದ್ದಾರೆ, ಮೈ ಎಕ್ಸ್ಪೆರಿಮೆಂಟ್ಸ್ ವಿತ್ ಟ್ರುತ್ ಅಂತ, ನನ್ನ ಸತ್ಯಾನ್ವೇಷಣೆ ಅಂತೇಳಿ ಒಂದು ಆತ್ಮಚರಿತ್ರೆ ಇದೆ. ಆ ಆತ್ಮಚರಿತ್ರೆಯನ್ನು ನೀವು ನಿಮಗೆ ಓದಬೇಕು ಅನ್ನಿಸಿದಾಗ ಅದನ್ನು ಓದಿ ಅವರ ವಿಚಾರಧಾರೆಗಳನ್ನು ತಿಳಿದುಕೊಂಡು ಬದುಕಬೇಕು.
ವೇದಿಕೆ ಮೇಲಿರುವಂತಹ ಗಣ್ಯಾತಿ ಗಣ್ಯರಿಗೆ, ಮಾರ್ಗದರ್ಶಕ, ಜೀವನದ ಮಾರ್ಗದರ್ಶಕಕ್ಕೆ ಹೃದಯಪೂರ್ವಕವಾದಂಥ ವಂದನೆಗಳನ್ನು ಮೊದಲು ಅರ್ಪಿಸ್ತಾ ಇದ್ದೇನೆ. ಇನ್ನು ಎರಡನೆಯದು, ಅವರ ಮಾರ್ಗದರ್ಶನದಲ್ಲೇ ಇದೇ ಶಾಲೆಯಲ್ಲಿ ಓದಿ ಈಗ ನಿಮ್ಮ ಮುಂದೆ ನಿಂತಿರುವಂಥವ್ರು ನಾನು. ಮಹಾತ್ಮ ಗಾಂಧೀಜಿ ಮತ್ತೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ನಿಮ್ ಗಮನದಲ್ಲಿರಲಿ, ಕೆಟ್ಟದನ್ನು ನೋಡಬಾರ್ದು, ಕೆಟ್ಟದನ್ನ ಮಾತನಾಡಬಾರ್ದು, ಕೆಟ್ಟದನ್ನ ಕೇಳಬಾರ್ದು ಅಂತ. ಇವತ್ತು ನಮ್ಮ ಕೈಯಲ್ಲಿ ಏನಾಗ್ಬಿಟ್ಟಿದ್ರೆ ಎಲ್ಲವೂ ಸಹ ಇದರಲ್ಲಿ ಕೆಟ್ಟದನ್ನ ನೋಡುವಂಥದ್ದು, ಕೆಟ್ಟದನ್ನ ಮಾಡುವಂಥದ್ದು, ಕೆಟ್ಟದನ್ನ ಕೇಳುವಂಥದ್ದು. ಸೊ ಇದರಿಂದ ಫಸ್ಟು ವಿದ್ಯಾರ್ಥಿಗಳು ಹೊರಗೆ ಬರಬೇಕು ಅಂತ ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ಎರಡನೇದಾಗಿ, ಆನಂದಪುರಕ್ಕೂ ಗಾಂಧೀಜಿಯವರಿಗೂ ಅವಿನಾಭಾವವಾದಂಥ ಸಂಬಂಧ ಇದೆ. ನಿಮಗೇನಾದ್ರು ಗೊತ್ತಿದೆಯಾ? ಯಾಕೆ ಹೇಳ್ತೀನಿ ಅಂದ್ರೆ, ನೀವು ಕೂತಿರೋ ಜಾಗದ ಪಕ್ಕದಲ್ಲಿ ಗಾಂಧೀಜಿ ಹೋಗ್ತಾರೆ 1927. ಈ ಭಾಗದಲ್ಲಿ ಏನು ನಡ್ಕೊಂಡು ಹೋಗ್ತಾರ ಅಥವಾ ಮೆರವಣಿಗೆಯಲ್ಲಿ ಹೋಗ್ತಾರ ಅನ್ನೋದನ್ನ ಪ್ರಶ್ನಾರ್ಥಕವಾಗಿ ನಿಮಗೆ ಕಾಡಬಹುದು. ಈ ಭಾಗದಲ್ಲಿ ತೀರ್ಥಹಳ್ಳಿಯಿಂದ ಹೊಸನಗರ, ಶಿವಮೊಗ್ಗ ಭಾಗದಲ್ಲಿ ಉಳಿತಾರೆ 1927ರಲ್ಲಿ. ಒಂದು ವಾರ, ಅಂದ್ರೆ ಜಾಸ್ತಿ ದಿನಗಳ ಕಾಲ ಈ ಜಿಲ್ಲೆಯಲ್ಲಿ ಉಳಿದಾಗ ಸಾಗರಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ನಮ್ಮ ಆನಂದಪುರಕ್ಕೆ ಪಾದಸ್ಪರ್ಶವನ್ನು ಮಾಡಿರುವಂಥದ್ದು ಮಹಾತ್ಮ ಗಾಂಧೀಜಿಯವರು. ಅಂತಹ ಸ್ಥಳದಲ್ಲಿ ಆ ಹಾದಿ ಹೋಗಿರುವಂತಹ ಜಾಗದ ಪಕ್ಕದಲ್ಲಿ ನಾವಿದ್ದೀವಿ. ಹಾಗಾದ್ರೆ ಅವರ ಆದರ್ಶ ಗುಣಗಳನ್ನು ನಾವು ಸ್ವಲ್ಪನಾದ್ರೂ ಬೆಳೆಸ್ಕೋಬೇಕಲ್ವಾ? ಅದು ನಮ್ಮ ಪುಣ್ಯ. ಹಾಗಾಗಿ ನೀವೆಲ್ಲರೂ ಅವರ ಸಾಲಿನಲ್ಲಿ ನಡಿಬೇಕು ಅನ್ನೋದನ್ನ ತಿಳಿಸ್ತಾ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಬಗ್ಗೆನೂ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ. ದೇಶ ಮತ್ತು ರಾಷ್ಟ್ರ ಕಂಡಂತ ಅಪ್ರತಿಮ ರಾಜಕಾರಣಿ. ನಿಮಗೆ ಗೊತ್ತಿದೆ ಏನೇನು ನಡೆದಿದೆ ಅವ್ರ ಜೀವನದಲ್ಲಿ ಅಂತ. ನಾನು ಈಗ ಕೆಲವು ಕ್ಷಣಗಳಲ್ಲಿ ಹೇಳಲಿಕ್ಕೂ ಸಹ ಅದು ಅಷ್ಟು ಸರಿಯಲ್ಲ ಅನ್ನೋದನ್ನ ತಿಳಿಸ್ತಾ.